ಧರ್ಮಸ್ಥಳ ಬುರುಡೆ ಪ್ರಕರಣ ದಿನಕ್ಕೊಂದು ಮಗ್ಗುಲು, ಕ್ಷಣಕ್ಕೊಂದು ತಿರುವನ್ನು ಪಡ್ಕೊಳ್ತಿದೆ. ಈವರೆಗೆ ಹಲವು ಸಾಕ್ಷಿಗಳು ಬರ್ತಾವೆ ಅಂತ ಹೇಳಿದ್ರು. ಆ ಸಾಕ್ಷಿಗಳ ವಿಚಾರಣೆ ಆಯಿತು. SIT ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಸಾಕ್ಷಿದಾರ ಅಥವಾ ದೂರುದಾರ ಎಲ್ಲರನ್ನೂ ಕೂಡ ಬಂಧಿಸಿ ವಿಚಾರಣೆಗೆ ಒಳಪಡಿಸ್ತಿದ್ದಾರೆ. ಸಾಕಷ್ಟು ತಿರುವುಗಳನ್ನು ಪಡೆದುಕೊಳ್ತಿರುವಂತಹ ಈ ಪ್ರಕರಣದಲ್ಲಿ ಈಗ ನಾನು ಕೂಡ ಈ ಪ್ರಕರಣಕ್ಕೆ ಸಾಕ್ಷಿ ಆಗ್ತೀನಿ ಅಂತೇಳಿ SITಗೆ ಕರೆ ಮಾಡಿ ದೂರನ್ನು ಸಲ್ಲಿಸಿರುವಂತಹ ಏಕೈಕ ಸಾಕ್ಷಿ ಇದೆ. ಇದು ಮತ್ತೊಂದು ಸುಜಾತ ಭಟ್ ಅಥವಾ ಮತ್ತೊಂದು ಚಿನ್ನಯ್ಯ ಕತೆ ಆಗಬಾರ್ದು ಅನ್ನೋದು ಕೂಡ ನಮ್ಮ ಕಳಕಳಿಯೊಂದಿಗೆ ನಾನು ಈ ಸಂದರ್ಶನವನ್ನು ಆರಂಭಿಸ್ತಿದ್ದೀನಿ. ನನ್ನ ಜೊತೆ ಈಗ ಆ ದೂರಿನಲ್ಲಿ ಅಂದರೆ ಈಗ SITಗೆ ದೂರನ್ನು ಸಲ್ಲಿಸಲಿಕ್ಕೆ ಮುಂದಾಗ್ತಿರುವಂತಹ ಮಹಿಳೆ, ಅಂದರೆ ಈಗಾಗಲೇ ದೂರವಾಣಿ ಮೂಲಕ ದೂರು ಸಲ್ಲಿಸಿರುವಂತಹ ಮಹಿಳೆ, ಜೊತೆಗೆ ಈ ಪ್ರಕರಣಕ್ಕೆ ಪ್ರಮುಖ ಸಾಕ್ಷಿ ಆಗ್ತೀನಿ ಅಂತೇಳಿ ನ್ಯೂಸ್ ಫಸ್ಟ್ ಕ್ಯಾಮ್ರಾ ಮುಂದೆ ಬಂದಿರುವಂತಹ ಮಹಿಳೆ ಇದ್ದಾರೆ. ನಾನು ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ಈ ಧರ್ಮಸ್ಥಳ ಪ್ರಕರಣಕ್ಕೆ ನಿಮಗೂ ಗೊತ್ತಾಗ್ತಿದೆ ಏನೆಲ್ಲ ಆಗ್ತಿದೆ ಅಂತೇಳಿ, ಏನೆಲ್ಲ ಪ್ರಕರಣದಲ್ಲಿ ತಿರುವುಗಳು ಪಡ್ಕೊಳ್ತಿದ್ದಾರೆ, ದೂರುದಾರ ಅಂತ ಹೇಳಿ ಬಂದವ್ರದ್ದು ಏನೆಲ್ಲ ಆಗ್ತಿದೆ ಅಂತೇಳಿ ನಿಮಗೂ ಗೊತ್ತಾಗ್ತಿದೆ. ಆದರೂ ಕೂಡ ಇಷ್ಟೆಲ್ಲದ್ರ ನಡುವೆ ನಾನು ಸತ್ಯವನ್ನು ಹೇಳ್ತೀನಿ ಅಂತ ಬಂದಿದ್ದೀರಿ. ಮೊದಲಿಗೆ ನಿಮ್ಮ ಹಿನ್ನೆಲೆ ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮ್ಗೇನು ಸತ್ಯ ಗೊತ್ತು ಅದನ್ನು ಹೇಳಿ.
ಅಲ್ಲ, ನನ್ನ ಪರ್ಸ್ನಲಿ ಹಿನ್ನೆಲೆ ಎಲ್ಲ ಹೇಳೋದು ಯಾವಾಗ ಹೇಳ್ಬೇಕಂದ್ರೆ ಅವಾಗ ಹೇಳ್ತೀನಿ. ಬಟ್ ಇವಾಗ ಎಲ್ಲರ ಥರ ಹುಚ್ಚರು ಸಂತೆ ಒಳಗೆ ನಾನೊಬ್ಳು ಆಗ್ಲಿಕ್ಕೆ ಇಷ್ಟಪಡಲ್ಲ. ಅದು ಯಾಕಂದರೆ ನಾನು 2012 ಅಕ್ಟೋಬರು 8ನೇ ತಾರೀಕು ನೈಟು ನಾವು ಮಂಡ್ಯದಿಂದ ಬಿಟ್ಟು, ಮಂಡ್ಯದಿಂದ ಟ್ರೈನ್ ಹತ್ಕೊಂಡು ಇದಕ್ಕೆ ಹೋಗಿದ್ವಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇಳಿದು ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋಗಿ ಬೆಳಗಿನ ಜಾವ ಯಾವಾಗ ಅಕ್ಟೋಬರ್ 9 ಅಲ್ಲಿ ಸ್ನಾನ ಅದೀಗ ಎಲ್ಲ ಕೈಂಕರ್ಯಗಳನ್ನು ಮುಗಿಸ್ಕೊಂಡು ಮತ್ತು ನಾವು ದೇವ್ರ ದರ್ಶನಕ್ಕೆ ಹೋದ್ವಿ. ದೇವ್ರ ದರ್ಶನಕ್ಕೆ ಹೋಗಿ ಕ್ಯೂನಲ್ಲಿ ನಿಂತ್ಕೋಬೇಕಾಗಿತ್ತಲ್ಲ, ಲೇಟ್ ಆಯಿತು ಎಲ್ಲ ಆಗಿ ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನನಗೊಂದು ಮಾಹಿತಿ ಇತ್ತು, ನಂದು ಸ್ಕಿನ್ ಪ್ರಾಬ್ಲಮ್ ಇತ್ತು. ಅದಕ್ಕೆ ಯಾರೋ ಒಂದು ವಿಚಾರ ತಿಳಿಸಿದ್ರು, ಒಂದು ಸಾರಿ ಹೋಗಿ ಧರ್ಮಸ್ಥಳದಲ್ಲಿ ಶಾಂತಿವನ ಅಂತ ಇದೆ, ಅಲ್ಲಿ ಹೋಗಿ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ನೀವು ಒಂದು ಡಾಕ್ಟ್ರನ್ನ ನೋಡಿ ನಿಮಗೆ ಕ್ಯೂರ್ ಆಗ್ಬೋದು ಇದು ಅಂತಂದರೆ ಭಯಂಕರವಾಗಿತ್ತು ನನಗೆ ಅದು. ಅದಕ್ಕೆ ನಾನು ಅಲ್ಲಿಗೆ ಹೋಗಲಿಕ್ಕೆ ಒಂದು ಮನಸ್ಸಿಟ್ಕೊಂಡೆ. ಜೊತೆಗೆ ನಮ್ಮ ತಂದೆಯವ್ರದ್ದು ಅಕ್ಟೋಬರ್ 9 ಹುಟ್ಟಿದ ದಿನ. ಆವಾಗ ನಮ್ಮ ತಂದೆಯವರು ಯಾವಾಗಲೂ ಧರ್ಮಸ್ಥಳಕ್ಕೆ ಹೋಗ್ತಾಯಿದ್ರು ಒಂದು ವರ್ಷಕ್ಕೊಂದ್ಸಾರಿ. ಜೊತೆಗೆ ನಮ್ಮ ತಂದೆ ನನ್ನನ್ನೇ ಕರ್ಕೊಂಡು ಹೋಗ್ತಿದ್ರು. ನಮ್ಮ ತಂದೆಗೆ ಭಾಳ ಪ್ರೀತಿ ನಾನಂದರೆ, ಕರ್ಕೊಂಡು ಹೋಗ್ತಿದ್ರು. ಬಟ್ ನಮ್ಮ ತಂದೆ ಎಕ್ಸ್ಪೈರ್ಡ್ ಆದಮೇಲೆ ನಮ್ಮ ತಂದೆ ನೆನಪಿನಲ್ಲಿ ನಾನು ಹೋಗ್ತಾಯಿದ್ದೆ. ಅದೇ ರೀತಿ ನಾವು ಅಕ್ಟೋಬರ್ 8 ನೈಟಲ್ಲಿ ಹೋದಾಗ ಎಲ್ಲ ಮುಗಿಸ್ಕೊಂಡು ಬೆಳಗಿನ ಜಾವ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು 9ನೇ ತಾರೀಕು ಶಾಂತಿವನಕ್ಕೆ ಬಂದ್ವಿ. ಶಾಂತಿವನದಲ್ಲಿ ಬಂದಾಗ ಸುಮಾರು ಸಮಯ ಒಂದು 3ರಿಂದ 3:30 ಆಗಿರ್ಬೋದು. ಅಂದರೆ ಕರೆಕ್ಟಾಗಿ ನಾವು ಟೈಮ್ ನೋಡಿಲ್ಲ. ಅಂದರೆ ಅಲ್ಲಿ ನೋಡಿದಾಗಲೇ ನಮ್ಮದು 2:50 ಎಲ್ಲ ಆಗೋಗಿತ್ತು. ಆಟೋ ಹಿಡಿದು ಬರೋಷ್ಟರಲ್ಲಿ ಇಲ್ಲಿಗೆ ಒಂದು 3:20, 3:30 ಆಗಿರ್ಬೋದು ಮೋಸ್ಟ್ಲಿ. ಆವಾಗ ಅಲ್ಲಿ ಬಂದಾಗ ನೋಡಿದ್ವಿ, ಎಂಟ್ರೆನ್ಸಲ್ಲಿ ಯಾರೂ ಜನ ಕಾಣಲಿಲ್ಲ ನಮಗೆ. ಅಲ್ಲಿ ಅತಿ ವಿರಳ ಜನ ಓಡಾಡ್ತಾ ಇದ್ದಿದ್ದು ಅವಾಗ.
ಮಧ್ಯೆ ಇಂಟರ್ಪ್ರಿಟ್ ಆಗ್ತಾನೆ.
ನೀವು ಒಬ್ಬರೇ ಹೋಗಿದ್ರ ಅಥವಾ ನಿಮ್ಮ ಜೊತೆ ಯಾರು ಇದ್ರ?
ಇಲ್ಲ, ನಮ್ಮ ಜೊತೆ ಒಬ್ರು ಇದ್ರು. ನಮ್ಮ ಜೊತೆ ಒಬ್ರು ಇದ್ರು ಅಂದರೆ ವಯಸ್ಸಾದವರು, ಅವ್ರದ್ದು ಫೋಟೋ ಇದೆ. ಅವ್ರು ಇತ್ತೀಚೆಗೆ ಎಕ್ಸ್ಪೈರ್ಡ್ ಆಗಿದ್ದಾರೆ. ಈ ನವೆಂಬರ್ 22ನೇ ತಾರೀಕಲ್ಲ 24ನೇ ತಾರೀಕಲ್ಲ ಎಕ್ಸ್ಪೈರ್ಡ್ ಆಗಿದ್ದಾರೆ. ಅವ್ರದ್ದು ಫೋಟೋ ಇದೆ. ಆಮೇಲೆ ನಾವಲ್ಲಿ ಹೋದಾಗ ಶಾಂತಿವನದಲ್ಲಿ ಈ ಒಂದು ದೊಡ್ಡ ಮರಗಳ ಗಿಡಗಳೆಲ್ಲ ಬೆಳ್ಕೊಂಡಿದ್ವು. ಅದ್ರ ಒಳಗಡೆ ಹೋಗ್ಬೇಕಾಗಿತ್ತು. ಗಿಡ ಮರಗಳೆಲ್ಲ ಬೆಳ್ಕೊಂಡಿದ್ದ ಕಾರಣ ನಮ್ಗೊಂಚೂರು ಇದಾಯಿತು. ಅದು ಪರಸ್ಥಳ ಅಲ್ಲ ನಮಗೆ, ನಾವಿಬ್ಬರೇ ಇದ್ವಿ. ಜೊತೆಗೆ ನನ್ನ ಹತ್ರ ಒಂದು ಗೋಲ್ಡು ಒಂದು ವಸ್ತುಗಳು ಬೇರೆ ಇದ್ವು. ಅದಕ್ಕೆ ನಾವೇನು ಮಾಡಿದ್ವಿ, ಸ್ವಲ್ಪ ಹಿಂಜರಿಕೆ ಆಯಿತು ನಮಗೆ ಒಳಗಡೆ ಹೋಗಲಿಕ್ಕೆ. ಆಗ ಯಾರಾದರೂ ಹೋಗಿದ್ದವರಾರು ಬರಲಿ ಅಥವಾ ಒಳಗಡೆ ಹೋಗೋರು ಇನ್ಯಾರಾದರೂ ಬರಲಿ, ಅವ್ರ ಹತ್ರ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಆಮೇಲೆ ಹೋಗೋಣ ಅಂತ ಅನ್ನಿಸ್ತು ನಮಗೆ. ಹಾಗಾಗಿ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲಿಲ್ಲ, ಯಾಕಂದರೆ ಮಳೆ ಯಾವಾಗಲೂ ಮಳೆ ಬರ್ತಾನೆ ಇತ್ತು. ಈಗ ಒಂದು 2 ನಿಮಿಷ ಬಿಟ್ಟರೆ ಮತ್ತೆ ಮಳೆ ಬರೋದು. ಹೀಗಾಗಿ ನಾವೇನು ಮಾಡಿದ್ವಿ, ಅದ್ರ ಆಪೋಸಿಟ್ ಇದ್ದಿದ್ದೊಂದು ಬಸ್ ಸ್ಟ್ಯಾಂಡ್ ಇತ್ತು, ಅಲ್ಲಿ ಹೋಗಿ ಕೂತ್ಕೊಂಡ್ವಿ ನಾವು. ಆಮೇಲೆ ಅಮ್ಮ ಎಲ್ಲ ನಾವು ಮಾತಾಡಿಕೊಂಡು ಕೂತ್ಕೊಂಡ್ವಿ. ಕೂತ್ಕೊಂಡಾಗ ಯಾರು ಬರ್ತಾರೇನೋ ನೋಡೋಣ ಅಂದ್ಕೊಂಡು, ಆಮೇಲೆ ಮಳೆ ನಿಂತೋದಾಗ ನಾವು ಆ ಕಡೆ ಈ ಕಡೆ ನೋಡೋದು, ರೋಡಲ್ಲಿ ಓಡಾಡೋದು. ಅಮ್ಮ ಮಾತ್ರ ಅಲ್ಲೇ ಕೂತಿದ್ರು, ನಾನು ಮಾತ್ರ ಓಡಾಡ್ತಾ ಇದ್ದೆ. ಆಮೇಲೆ ಸರಿ ಅಂದ್ಬಿಟ್ಟು ಕೂತ್ಕೊಂಡ್ವಿ. ಮಳೆ ಸ್ಟಾರ್ಟ್ ಆಯಿತು, ಮತ್ತೆ ಹೋಗಿ ಅಲ್ಲೇ ಕೂತ್ಕೊಂಡ್ವಿ. ಏನು ಮಾಡೋದು, ಯಾರು ಬರಲೇ ಇಲ್ವಲ್ಲ ಅಂತ. ಆಮೇಲೆ ಒಂದೆರಡು ಬೈಕ್ ಬಂತು. ಒಂದು ಬೈಕಲ್ಲಿ ಇಬ್ಬರು ಇದ್ದರು ಹುಡುಗರು, ಮತ್ತು ಇನ್ನೊಂದು ಬೈಕಲ್ಲಿ ಒಬ್ಬ ಇದ್ದ. ಇವ್ರು ಫಸ್ಟ್ ಬಂದರು. ಫಸ್ಟ್ ಬಂದ್ಬಿಟ್ಟು ಆ ಕಡೆ ಈ ಕಡೆ ಹೋದರು. ನಾವು ಕೂತಿದ್ವಲ್ಲ ಆಪೋಸಿಟ್ಟು ಆ ರೋಡ್ ಮಧ್ಯದಲ್ಲಿ ಆ ಕಡೆ ಒಂದು ಆ ಕಡೆ ಈ ಕಡೆ ಕಾಲ್ದಾರಿಗಳಿರ್ತಾವಲ್ಲ, ಆ ದಾರಿಲಿ ಆ ಕಡೆಯಿಂದ ಹೋಗೋದವರು ಅಷ್ಟು ದೂರ ಹೋಗೋದು, ಒಂದು ಎಷ್ಟು ಒಂದು 200 ಫೀಟ್ಸು ಅಥವಾ ಅಷ್ಟು ದೂರ ಹೋಗೋದು, ಮತ್ತೆ ಈ ಕಡೆ ಬರೋದು ಮಾಡ್ತಿದ್ರು. ಯಾಕಂದರೆ ಅವ್ರು ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನಮಗದು ಗೊತ್ತಿಲ್ಲ. ಬಟ್ ನಾವು ಅವ್ರನ್ನೇ ಮಾತಾಡಿಸ್ಬೇಕು ಅಂತ ನಾವು ಕಾಯ್ತಾ ಕೂತಿದ್ವಿ. ಆಗ ಅವ್ರು ಬಂದರು, ಅವರಲ್ಲಿ ಹಂಗೆ ಓಡಾಡ್ತಾಯಿದ್ರು. ಮತ್ತೆ ಇನ್ನೊಂದು ಬೈಕ್ ಬಂತು. ಇನ್ನೊಂದು ಬೈಕ್ ಬಂದಲ್ಲಿ 3 ಜನ ಇದ್ದರು. ಅವರು 3 ಜನದಲ್ಲೂ ಬಂದವರು ಇವ್ರ ಹತ್ರ ಏನೋ ಮಾತಾಡ್ಬಿಟ್ಟು, ಆಮೇಲೆ ಇವರು ಮೊಬೈಲಲ್ಲೇ ಮಾತಾಡ್ಕೊಂಡು ಓಡಾಡ್ತಾಯಿದ್ರು, ಕಿವಿಲಿ ಮೊಬೈಲ್ ಇಟ್ಕೊಂಡೇ ಓಡಾಡ್ತಾಯಿದ್ರು. ಸರಿ, ಇವರು 3 ಜನ ಬಂದವರು ಹೊರಟ್ಬಿಟ್ರು, ಏನೋ ಹೇಳ್ಬಿಟ್ಟು ಅವ್ರಿಗೆ. ಅವರು ಆಮೇಲೆ ತದನಂತರ ನಮ್ಮ ಹತ್ರ ಬಂದರು. ಒಂದು ಆಟೋ ಬಂತು, ಒಂದು ಆಟೋನೂ ಬಂತು. ಆವಾಗ ಆಟೋ ಬಂದ ಮೇಲೆ ಇವ್ರು ಬೈಕಲ್ಲಿ ಕೂತಿದ್ರಲ್ಲ, ಅವರು ಏನೋ ಹೇಳಿದ್ರು ಅವ್ರಿಗೆ, ಆಟೋದವ್ರಿಗೆ. ಅವ್ರು ಬಂದು ಅಲ್ಲಿ ಆಟೋ ನಿಲ್ಲಿಸ್ಬಿಟ್ಟು ನಮ್ಮ ಹತ್ರ ಬಂದರು. ಬಂದ್ಬಿಟ್ಟು ಅವ್ರು ಕೇಳಿದ್ರು, ಇವ್ರು ಯಾಕೋ ನಮ್ಮ ಹತ್ರನೇ ಬರ್ತಾಯಿದ್ದಾರೆ ಅಂತ ಅಂದ್ಕೊಂಡು ನಾವು ಸುಮ್ಮನೆ ಕೂತ್ಕೊಂಡ್ವಿ. ಆಮೇಲೆ ಆಯಪ್ಪ ಒಬ್ಬ ಬಂದ್ಬಿಟ್ಟು, ಆಂಟಿ ನೀವು ಇಲ್ಲಿ ಯಾಕೆ ಬಂದಿದ್ದೀರಾ ಅಂತ ಕೇಳ್ದ ಅಯ್ಯಪ್ಪ.
ಅಂದ್ರೆ ತೊದಲಿಸ್ತಾ ಮಾತಾಡಿದ್ರು ನಿಮ್ ಜೊತೆ.
ಹೌದು, ಬಿಕ್ಕಳಿಸ್ಕೊಂಡು ಬಿಕ್ಕಳಿಸ್ಕೊಂಡು ಮಾತಾಡ್ದ ಅಯ್ಯಪ್ಪ.
ಓಕೆ.
ಅದಕ್ಕೆ ನಾವು ಇದು ಇಲ್ಲಿ ಇದು ಪ್ರಕೃತಿ ಚಿಕಿತ್ಸಾಲಯ ಇದೆ ಅಲ್ವಾ, ಇದ್ರ ಒಳಗಡೆ ಹೋಗ್ಬೇಕಾಗಿತ್ತು ನಾವು, ಅದಕ್ಕೆ ಸ್ವಲ್ಪ ಮಾಹಿತಿ ತಿಳ್ಕೊಬೇಕಾಗಿತ್ತು, ಡಾಕ್ಟ್ರು ಯಾವಾಗ ಬರ್ತಾರೆ ಏನು ಅಂತ. ಈಗ ಊಟದ ಟೈಮೇನೋ ಹೋಗಿದ್ದಾರೇನೋ, ಅದಕ್ಕೆ ಯಾರು ಜನ ಕಾಣಿಸ್ತಾ ಇಲ್ವಲ್ಲ, ಇಲ್ಲಿ ಕೂತ್ಕೊಂಡ್ವಿ ಅಂದೆ ನಾನು. ಅದಕ್ಕೆ ಆಂಟಿ ಇಲ್ಲಿ ಇದೇ ಥರ ಹೇಳಿದ್ರು, ಡಾಕ್ಟ್ರ್ ಇಲ್ಲ ಆಂಟಿ, ನೀವು ಕಾಯೋದು ವೇಸ್ಟು ಅಂತ ಎಲ್ಲ ಮಾತಲ್ಲೂ ಇದೇ ಥರ ತೊದಲಿಸ್ಕೊಂಡೆ. ಮೊದಲನೇ ಸ್ಟಾರ್ಟಿಂಗಲ್ಲಿ ತೊದಲು ಮಾಡ್ತಾಯಿದ್ದ ಅಯ್ಯಪ್ಪ. ಸರಿ ನೀವು ಹೊರಟು ಬಿಡಿ, ಇಲ್ಲಿ ಕೂತ್ಕೋಬೇಡಿ ಅಂತ ಹೇಳಿದ್ರು. ಆಯಿತು ನೋಡೋಣ ಬಿಡಿ ಅಂತ ಹೇಳ್ಬಿಟ್ಟು ನಾವು ಸುಮ್ಮನಾದೆ. ಮತ್ತು ಅವನು ಅಷ್ಟು ದೂರ ನಮ್ಮಿಂದ ಸ್ವಲ್ಪ ಒಂದು ಅಷ್ಟು ದೂರ ಹೋದ, ಅಲ್ಲಿ ನಿಂತ್ಕೊಂಡು ಕಾಲ್ ಮಾಡಿ ಆಮೇಲೆ ಲೇಡೀಸ್ ಅಂತ ಹೇಳ್ತಾ ಇದ್ದೆ, ಇಬ್ಬರು ಇಲ್ಲಿ ಲೇಡೀಸ್ ಕೂತಿದ್ದಾರೆ, ಅವ್ರು ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದ ಅವನು. ಬಟ್ ಅವ್ರ ಭಾಷೆ ನಮ್ಗೆ ಗೊತ್ತಾಗ್ಲಿಲ್ಲ. ಲೇಡೀಸ್ ಅಂತ ಹೇಳಿದಾಗ ನಾವಲ್ಲಿ ಇದ್ವಲ್ಲ ನಮ್ಮನ್ನೇ ಅಂತ ಹೇಳಿ ನಮ್ಗೊಂಥರ ಆಯಿತು, ಏನು ಇವ್ರು ನಮ್ಮನ್ನೇ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರ ಏನೋ ಅನ್ನೋ ಒಂದೇನೋ ಏನೇನೋ ಓಡ್ತು ತಲೆ ಒಳಗೆ. ಬಟ್ ನಾವು ಸುಮ್ಮನೆ ಕೂತಿದ್ವಿ. ನನಗೆ ಸ್ವಲ್ಪ ಇದೆಲ್ಲ ಇವರೆಲ್ಲ ಫೇಸ್ ಮಾಡೋಷ್ಟು ಇದಿತ್ತು ನನಗೆ, ಹಾಗಾಗಿ ನಾವು ಸುಮ್ಮನೆ ಕೂತ್ಕೊಂಡ್ವಿ ನಾವು. ಆಮೇಲೆ ಮತ್ತೆ ಅಲ್ಲಿಬ್ಬರು ಇದ್ರಲ್ಲ, ಅವರು ಬಂದ್ಬಿಟ್ರು, ಅವರೆಲ್ಲ ಮಾತಾಡ್ಕೊಂಡ್ರು, ಇವನು ಮಾತಾಡ್ತಾನೆ ಇದ್ದ. ಆಮೇಲೆ ಬಂದ್ಬಿಟ್ಟು ನಮ್ಮನ್ನು, ಆಂಟಿ ನೀವಿಲ್ಲಿ ಕೂತ್ಕೊಳ್ಳೋದು ಸರಿ ಇಲ್ಲ ಆಂಟಿ, ಇಬ್ಬರೇ ಇದ್ದೀರಲ್ಲ ಲೇಡೀಸು, ನೀವು ಹೊರಟುಬಿಡಿ, ಬೇರೆ ಕಡೆ ಇದೆ ಎಲ್ಲೋ ಸುಮಾರಿದೆ ಪ್ರಕೃತಿ ಚಿಕಿತ್ಸಾಲಯ, ಅಲ್ಲೆಲ್ಲ ಹೋಗಿ ತೋರಿಸ್ಕೋಬೋದು, ಇಲ್ಲಿ ವೇಸ್ಟು ನೀವು ಕೂತ್ಕೊಳ್ಳೋದು, ಡಾಕ್ಟ್ರ್ ಇಲ್ಲ ಇಲ್ಲಿ, ಬರಲ್ಲ, ಇನ್ನೂ ಸ್ವಲ್ಪ ದಿವಸ ಬರಲ್ಲ ಅವರು, ಎಷ್ಟೋ ಹೇಳ್ದವನು 3 ತಿಂಗಳು 6 ತಿಂಗಳು ಬರಲ್ಲ, ನೀವು ಬೇರೆ ಕಡೆ ತೋರಿಸ್ಕೊಳ್ಳೋದು ಒಳ್ಳೇದು ಅಂತ ಹೇಳಿದೆ. ಹೌದಾ, ಹಾಗಿದ್ರೆ ಹೊರಟು ಬಿಡೋದೇ ಒಳ್ಳೆಯದು ಅಲ್ವಾ ಅಮ್ಮ ಅಂತ ನಾವು ಮಾತಾಡ್ಕೊಂಡ್ವಿ. ಮಾತಾಡ್ಕೊಂಡ್ಮೇಲೆ ಇವ್ರು ಇಲ್ಲೇ ಇದ್ದಾರೆ, ಹೋಗ್ತಾ ಇಲ್ಲ ಅಂತ. ಬಟ್ ಅವರು ಆಮೇಲೆ ಮತ್ತುವೆ, ಅಮ್ಮ ಹೋಗ್ಬಿಡಿ, ನಾವು ಆಟೋದಲ್ಲಿ ಬಿಟ್ಕೊಡೋದಾ ಅಂದು, ನೀವು ದುಡ್ಡು ಕೊಡಬೇಡಿ, ಬೇಕಂದರೆ ಬನ್ನಿ ನಾವು ಬಿಟ್ಕೊಡ್ತೀವಿ ಅಂದರು. ಅಯ್ಯೋ ಬೇಡಪ್ಪ, ನಮ್ಗೆ ದುಡ್ಡು ಕೊಡದೆ ನಾವೆಲ್ಲೂ ಹೋಗಲ್ಲ, ನೀವ್ಯಾರು ನಮ್ಗೆ ಬಿಟ್ಕೊಡೋಕ್ಕೆ, ಹೋಗಿ ನಾವು ಹೋಗ್ತೀವಿ ಅಂತ. ಸರಿ, ಇವರು ಏನೋ ಒಂದು ಮನಸ್ಸಲ್ಲಿ ಒಂಥರ ಇದು ಇಂಟ್ರೆಸ್ಟ್ ಇಲ್ದಂಗೆ ನಾವು ಹೋಗ್ಲಿಲ್ವಲ್ಲ ಅನ್ನೋ ಒಂದು ನಿರಾಶೆ ಆಯ್ತೇನೋ ಅವ್ರಿಗೆ. ಹೊರಟ್ರು, ಮತ್ತೆ ಮತ್ತೆ ಕಾಲು ಹಾಕೋ ಕಿತ್ಕೊಂಡು ಕಿತ್ಕೊಂಡು ಹೋದ್ರು ಅಷ್ಟು ದೂರ. ಹೋದ್ಮೇಲೆ ನಾವಿಲ್ಲೇ ಕೂತ್ಕೊಂಡಿದ್ವಿ. ಒಂದು ಹುಡುಗಿ ಪಾಸಾಯಿತು ಆ ಕಡೆ, ನಮ್ಮ ಆಪೋಸಿಟ್, ಒಂದು ಛತ್ರಿ ಹಿಡ್ಕೊಂಡು ಒಂದು ಯೂನಿಫಾರ್ಮ್ ಹಾಕ್ಕೊಂಡಿದ್ಲು, ಸ್ಕೂಲು ಕಾಲೇಜು ಇರಬೇಕು ಮೋಸ್ಟ್ಲಿ ಅವಳು. ಅವಳು ಪಾಸಾದ್ಲು. ಪಾಸ್ ಆಗಬೇಕಾದ್ರೆ ಇಲ್ಲಿಂದ ಪಾಸಾದ್ಲು. ಆವಾಗ ನಾನು ಹೇಳಿದೆ ನಮ್ಮ ಅಮ್ಮನಿಗೆ, ಅಮ್ಮ ಅವಳು ಇನ್ನು ನೋಡಿದೆ ಈ ಥರ ನಾನು ಒಂದೆರಡು ಸೆಕೆಂಡ್ ಅವಳನ್ನ ನೋಡಿಬಿಟ್ಟು, ಅಮ್ಮ ನೋಡಿ ಆ ಹುಡುಗಿ ನಮ್ಮ ಜ್ಯೋತಿ ಥರ ಇದ್ದಾಳಲ್ವಾ, ನಮ್ಮ ಜ್ಯೋತಿ ಥರ ಇದ್ದಾಳಲ್ವಾ ಅಂದೆ. ಹ್ಞೂ ಹೌದೌದು, ಭಾಗ್ಯನ ಮಗಳ ಥರನೇ ಇದ್ದಾಳೆ, ಜ್ಯೋತಿ ಥರನೇ ಇದ್ದಾಳೆ ಅವಳೊಂದು. ಓ ಅದಕ್ಕೆ ನೋಡ್ರಿ ನಾನು ಅವಳೇ ಏನೋ ಅಂದ್ಕೊಬಿಟ್ಟೆ. ಆಮೇಲೆ ಇಲ್ಲಿ ಯೂನಿಫಾರ್ಮ್ ಎಲ್ಲ ಸ್ಕೂಲ್ಗೋ ಕಾಲೇಜಿಗೋ ಹೋಗ್ತಾ ಇದ್ದ ಹುಡುಗಿ ಜ್ಯೋತಿ ಥರನೇ ಇದ್ದಾಳೆ ಅಂತ ನಿಮಗೆ ನೋಡಿಕೊಂಡು ಸುಮ್ಮನಾದ್ವಿ. ಆಮೇಲೆ ಆ ಹುಡುಗಿ ಪಾಸ್ ಆಯಿತು. ಅಮ್ಮ ಹೇಳಿದ್ರು ನಾನು ಯೂರಿನ್ ಪಾಸ್ಗೆ ಹೋಗ್ಬೇಕಂತ. ಆಗ ಅಲ್ಲೇ ಪಕ್ಕದಲ್ಲಿ ಒಂದು ಮರ ಇತ್ತು ಆ ಕಡೆ. ಸರಿ ಇಲ್ಲಿ ಎಲ್ಲ ನೋಡಿದ್ವಿ, ಅವರೆಲ್ಲ ಹೋದ್ರ ಅಂತ ಆ ಕಡೆ ಹೋದ್ರು ಅವರು. ನಾವು ಪಕ್ಕದಲ್ಲಿ ಮರ ಇತ್ತಲ್ಲ ಅಲ್ಲಿಗೆ ಅಮ್ಮನ ಬನ್ನಿ ಅಂದ್ಬಿಟ್ಟು ಅಲ್ಲಿಗೆ ಕರ್ಕೊಂಡು ಹೋಗಿ ಅವ್ರಲ್ಲಿ ಕೂತ್ಕೊಂಡ್ರು. ನಾನು ಅಲ್ಲಿ ಅವ್ರ ಹಿಂದೆನೇ ನಿಂತ್ಕೊಂಡೆ. ನಿಂತ್ಕೊಂಡ ತಕ್ಷಣ ಏನಾಯಿತು ಅಂದರೆ, ಅಮ್ಮ ಅಲ್ಲಿ ಕೂತ್ಕೊಂಡ್ರು, ನಿಂತ್ಕೊಂಡು 2-3 ನಿಮಿಷ ಆಗಿರ್ಬೋದು, ಹುಡುಗಿ ಅಲ್ಲಿಂದ ಪಾಸಾಗಿದ್ದಾಳೆ. ಆವಾಗ ಜೋರಾಗಿ ಕಿರ್ಚ್ಕೊಂಡು ಸೌಂಡ್ ಕೇಳಿಸ್ತು ನಮಗೆ. ಹಾಂ ಅಮ್ಮ ಅಪ್ಪ ಬಿಡಿ ನನ್ನ ಬಿಡಿ ಅಂತ ಕೇಳಿಸೋದು ಸೌಂಡ್ ಕೇಳಿಸ್ತು ನಮಗೆ. ಅವಾಗ ನಾನು ತಿರುಗಿ ನೋಡಿದೆ, ಇಲ್ಲೇ ಹೋಗಿದ್ದು ಹುಡುಗಿ ಅವಳು. ಅಮ್ಮ ಅಮ್ಮ ಇರಿ ಒಂದು ನಿಮಿಷ ಹುಡುಗಿ. ಆಮೇಲೆ ಅಲ್ಲಿ ಒಂದು ಬೂದ್ ಬಣ್ಣದ ಕಾರು ಅವಾಗ ತಾನೇ ಸ್ಟ್ಯಾಂಡ್ ಆಯ್ತು ಅಲ್ಲಿ ಬಂದು. ಆಮೇಲೆ ಆಟೋ ಇತ್ತಲ್ಲ, ಇದು ಹೋಗಿ ಅಲ್ಲಿ ಮರೆಯಲ್ಲಿ ನಿಂತ್ಕಂತು. ಆವಾಗ ಇವ್ರು ಏನು ಮಾಡಿದ್ರು ಅಂದರೆ ಆ ಹುಡುಗಿನ ಕಿರ್ಚ್ಕಂತಲ್ಲ, ಆವಾಗ ಹುಡುಗಿ ಛತ್ರಿ ಎಲ್ಲ ಬೀಳ್ತು ಕೆಳಗೆ, ಏನೋ ಖರ್ಚಿಪೋ ಏನೋ ಬೇರೆ ಒಂದು ವಸ್ತು ಬೀಳ್ತು. ಆವಾಗ ಹುಡುಗಿ ಬಗ್ಗಕ್ಕೆ ಎತ್ಕೊಳಕ್ ಹೋಯ್ತು. ಆವಾಗ ಹುಡುಗಿ ಕೈನ ಹಿಂದಕ್ಕೆ ತಿರ್ಚಿದ್ರು. ತಿರ್ಚಿದ ಮೇಲೆ ಹಿಂಗೆ ಜೂಟ್ ಹಿಂಗೆ ಹಿಡ್ಕೊಂಡು ಬಾಯಿಗೆ ಏನು ಮಾಡಿದ್ರು ಎಂತ ಗೊತ್ತಿಲ್ಲ, ಹುಡುಗಿ ಸೌಂಡ್ ಇಲ್ಲ ಇನ್ನು. ಆವಾಗ ನಾನೊಂದು 2-3 ಹೆಜ್ಜೆ ಇಟ್ಟು ಮುಂದೆ ನಿಂತ್ಕೊಂಡಲ್ಲ, ಅಲ್ಲಿಗೆ ಹೋಗ್ಬೇಕು ಅನ್ನಿಸ್ತು, ಓಡ್ತಾ ಇದ್ದೆ ನಾನು. ಅಮ್ಮ ನಾನು ಬರ್ತೀನಿ, ನೀವು ಬನ್ನಿ ನಾನು ಹಿಂದೆ ಅಂದ್ಬಿಟ್ಟು ನಾನು ಓಡ್ತಾ ಇದ್ನ. ಓಡ್ತಾ ಇರ್ಬೇಕಾದ್ರೆ ತಕ್ಷಣ ಹುಡುಗಿನೂ ಇಲ್ಲ, ಆ ಹುಡುಗಿನ ನಾನು ಓಡ್ದೆ ಅಷ್ಟೇ ನೋಡಿದೆ. ಆ ಹುಡುಗಿನ ಮೋಸ್ಟ್ಲಿ ಅವರು ಕಾರೊಳಗೆ ತೂರಿಸ್ಕೊಂಡಿದ್ದಾರೆ ಅನಿಸುತ್ತೆ. ಆಟೋದಲ್ಲಿ ತೂರಿಸಿದ್ರೆ ಏನಾರು ಕಿರ್ಚೋದು ಅರ್ಚಾಡೋದು ಏನಾರು ಮೋಸ್ಟ್ಲಿ ಕೇಳಿಸ್ತಿತ್ತೇನೋ, ಬಟ್ ಅದು ಆ ಕಾರು ಮುಂದೆ ಹೊರಟೋಯ್ತು. ಆ ಕಾರಿಂದ ಬೈಕ್ಗಳು ಹೋದವು, ಆಟೋನೂ ಹೋಯ್ತು. ಅಷ್ಟನ್ನು ನೋಡಿದೆ, ಕರೆಕ್ಟಾಗಿ ನಾನು ನೋಡಿದ್ದೀನಿ, ನನ್ನ ಕಣ್ಣು ಮುಂದೆನೇ ಇದೆ ಅದು. ಬಟ್ ಎಲ್ಲರ ಥರ ಡ್ರಾಮಾ ಮಾಡೋಕ್ಕೋ ಇನ್ನೊಂದು ಇನ್ನೊಂದು ಮಾಡೋಕ್ಕೋ ಅಲ್ಲ. ಈಗ ಅಲ್ಲಿ ಇನ್ನೊಬ್ಬ ನಿಂತಿದ್ದ, ಒಬ್ಬ ಕಪ್ಪಗೆ ಚೂರು ಬಾಡಿ ಇತ್ತು, ಮೈಕಟ್ಟೆಲ್ಲ ದಪ್ಪ ಇತ್ತು, ಮತ್ತು ಸ್ವಲ್ಪ ಕುಳ್ಳಗಿದ್ದ ಅವನು. ನಾನು ನೋಡ್ತಾ ಇದ್ದದ್ದು ನೋಡ್ಬಿಟ್ಟು ಇಷ್ಟೇ ಇಷ್ಟೇ ಡಿಸ್ಟೆನ್ಸ್, ಎಲ್ಲಿ ಆ ಮರದಷ್ಟು ಇಷ್ಟೇ ಪಾಸಾಗೋದ್ರಲ್ಲ. ಆಮೇಲೆ ನಾನು ಅವ್ರು ಪಾಸ್ ಆಗೋದ್ಮೇಲೆ ನನ್ಗೆ ಓಡಲೇ ಇಲ್ಲ ಕಾರ್ ನಂಬರ್ ಅಂದರೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್, ಅದು ಪರಸ್ಥಳ ಬೇರೆಯವ್ರದ್ದು ಇದು ವಿಚಾರ. ಆಮೇಲೆ ನಮ್ಗೆ ಅಷ್ಟೊಂದು ತಲೆ ಓಡಲಿಲ್ಲ, ಕಾರು ನಂಬರ್ ನೋಟ್ ಮಾಡ್ಕೊಳ್ಳೋದು ಅಥವಾ ಇನ್ನೇನಾದರೂ ಇದು ಮಾಡೋದು ಗೊತ್ತೇ ಆಗಿಲ್ಲ ನಮಗೆ. ಆಮೇಲೆ ಆಯಪ್ಪನ ಕೇಳಿದೆ, ಬ್ರದರ್ ಇಲ್ಲಿ ಒಂದು ಮಗು ಕಿರ್ಚ್ಕಂತಲ್ಲ, ಅದು ಯಾರು ಹುಡುಗಿ, ಯಾಕೆ ಹಂಗೆ ಕಿರ್ಚ್ಕಂತಲ್ಲ, ಏನಕ್ಕೆ ಅಂತ ನಾನು ಕೇಳಿದೆ. ಅದಕ್ಕೆ ಅಯ್ಯೋ ಅವ್ರ ಮನೆಯಿಂದ ಏನೋ ಬೇಜಾರು ಮಾಡ್ಕೊಂಡು ಬಂದಿದ್ಲು, ಅದಕ್ಕೆ ಅವರು ಬಂದು ಅವರ ಮನೆಯವರೇ ಬಂದು ಹುಡುಗಿನ ಕರ್ಕೊಂಡೋದ್ರು, ಆ ಹುಡುಗಿ ಬರಲ್ಲ ಅಂತ ಹೇಳ್ತಾ ಇದ್ಲು, ಅದಕ್ಕೆ ಅದೇ ಆ ರೀತಿ ಕರ್ಕೊಂಡೋದ್ಲು ಅಂತ. ಅಲ್ಲ, ರೋಡಲ್ಲಿ ಬಂದು ಕರ್ಕೊಂಡು ಹೋಗುವಂಥ ಅವಶ್ಯಕತೆ ಏನಿತ್ತು? ಹುಡುಗಿ ಸ್ಕೂಲೆಲ್ಲ ಏನೋ ಕಾಲೇಜು ಸ್ಕೂಲು ಅಲ್ಲಿಗೆ ಹೋಗಿ ಕರ್ಕೊಂಡು ಹೋಗ್ಬೋದಿತ್ತಲ್ಲ, ಇಲ್ಲಿ ಯಾಕೆ ಅಷ್ಟು ಕಿರ್ಚ್ಕೊಂಡ್ಲು ಯಾಕೆ ಹುಡುಗಿ, ಕೈಯಲ್ಲೇ ಯಾಕೆ ಹಿಂದಕ್ಕೆ ತಿರ್ಚಿದ್ರಿ ಅಂತೆಲ್ಲ ಕೇಳಿದೆ. ಅದಕ್ಕೆ ಆ ಅಪ್ಪನಿಗೆ ಸಿಟ್ಟು ಬಂದ್ಬಿಡ್ತು. ನೀವು ಯಾರು, ಎಲ್ಲಿ ನಿಮ್ಮದು ಪ್ಲೇಸ್ ಯಾವುದು, ನೀವು ಎಲ್ಲಿಂದ ಬಂದಿದ್ದೀರಾ ಅಂತ. ಅದಕ್ಕೆ ನಾವು ಯಾರಾದರೂ ಆಗಲಿ ಅಲ್ಲೊಂದು ನಡೀತು, ಅದನ್ನು ಕೇಳೋಕೆ ಯಾರು ಕಟ್ಕೊಂಡು ಏನು ಅಂತ ಹೇಳಿದೆ. ಇಲ್ಲ ನಿಮ್ಗೆ ಅದೆಲ್ಲ ಬೇಕಿಲ್ಲ, ನೀವು ನಿಮ್ಮ ದಾರಿ ನೋಡಿಕೊಂಡು ನೀವು ಹೊರಡಿ ಇಲ್ಲಿಂದ, ನೀವು ಅದೆಲ್ಲ ಪ್ರಶ್ನೆ ಮಾಡೋಕ್ಕಾಗಲ್ಲ, ನೀವು ಹೋಗಿ ಅಂತ ಅವ್ರದ್ದೇ ಒಂದು ಭಾಷೆಯಲ್ಲಿ ರಾಗ ಎಳ್ಕೊಂಡು ಭಾಷೆಯಲ್ಲಿ ನಮ್ಗೆ ಹೇಳಿದ್ರು. ಆಗ ನಾನು ಅವನ ಮುಖ ನೋಡಿದೆ, ಏ ಇವನೇನು ಹಿಂಗೆ ಹೇಳ್ತಾನೆ, ಕೇಳಿದಕ್ಕೆ ಉತ್ತರ ಹೇಳೋಕ್ಕಾಗಲ್ವ ಅಂತ ನನ್ನ ಪಾಡಿಗೆ ನಾನು ಅಂದ್ಕೊಂಡು ಬಂದ್ವಿ. ಬಂದಮೇಲೆ ಸ್ವಲ್ಪ ಮೆತ್ತ ಮೆತ್ತಗೆ ನಾವು ಹೆಜ್ಜೆ ಇಟ್ಕೊಂಡು ಬರ್ತಾಯಿದ್ವಿ, ಭಾರವಾದ ಹೆಜ್ಜೆ ಹಾಕ್ಕೊಂಡೆ. ಆ ಕಡೆ ಮತ್ತೆ ಮತ್ತೆ ನೋಡೋದು, ಮತ್ತೆ ಮತ್ತೆ ಮುಂದೆ ಹೋಗೋದು, ಇದೇ ಥರ ಬರ್ತಾಯಿದ್ವಿ. ಆಮೇಲೆ ಇನ್ನೇನು ನಾವು ಹೊರಟು ಬಿಡೋಣ, ಇಲ್ಲಿರೋದು ಬೇಡ ಅಂದ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಬಸ್ ಹತ್ರಕ್ಕೆ, ಬಸ್ವರೆಗೂ ನಡ್ಕೊಂಡೇ ಬಂದ್ವಿ ನಾವು. ಇದೇ ವಿಚಾರ ಮನಸ್ಸಲ್ಲಿ ಇಟ್ಕೊಂಡು ಆಟೋನೂ ನೋಡಲಿಲ್ಲ, ಏನೂ ಬೇಕಾಗಿಲ್ಲ.
ಇದಿಷ್ಟು ಸದ್ಯ ಈಗ ಪ್ರಕರಣಕ್ಕೆ ಸಾಕ್ಷಿ ಆಗ್ತೀನಿ ಅಂತ ಹೇಳಿ ಬಂದಿರುವಂತಹ ಮಹಿಳೆಯ ಮಾತು. ಈ ಒಂದು ಪ್ರಕರಣ ಈಗ ಮತ್ತೊಂದು ಮಗ್ಗಲಿಗೆ ತಿರುಗ್ತಿದೆ. ಕ್ಯಾಮ್ರಾಮನ್ ವಿನಯ್ ಜೊತೆ ರವಿ ಪಾಂಡವಪುರ, ನ್ಯೂಸ್ ಫಸ್ಟ್, ಮೈಸೂರು.